ಇದು drone prathap ಅಸಲಿ ಮುಖವನ್ನು ತೆರೆದಿಟ್ಟ ಮಾಧ್ಯಮದವರು. ಹೌದು, ಇಷ್ಟು ದಿನ 112 ದಿನಗಳ ಕಾಲ drone prathap ನಾಟಕನೇ ಆಡ್ಬಿಟ್ನ ಅಂತಲೂ ಕೂಡ ಈಗ ಪ್ರಶ್ನೆ ಹುಟ್ಟುತ್ತೆ. ಯಾಕೆಂದರೆ drone prathapಗೆ ಒಬ್ಬರು ಮಾಧ್ಯಮದವರು ಕೇಳ್ತಾರೆ ಪ್ರಶ್ನೆಗಳನ್ನು. ನಿಮಗೆ ಕಮೆಂಟ್ ಸೆಕ್ಷನ್ ತುಂಬಾ ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಾರೆ. ಹಾಗೆ ನೀವು ನಾಟಕ ಆಡ್ತಿದ್ದೀರಾ, ಆದಷ್ಟು ಬೇಗ ನೀವು ಬರ್ತೀಯಾ, ನೀವು ಸಿಂಪತಿ ಕಾರ್ಡ್ನಾಗಿ ನಿಜಕ್ಕೂ ವಿಷಯನ ಹೇಳಿದ್ದೆ ನಿಜ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಅಂತ ಹೇಳಿದ್ದಕ್ಕೆ ಎಲ್ಲಿ ಕಮೆಂಟ್ ಮಾಡಿದ್ದಾರೆ, ಪ್ರೂಫ್ ತೋರಿಸಿ, ನೀವು ಪ್ರೂಫ್ ತೋರಿಸಿದ್ರೆ ಮಾತಾಡಿ. ಅದಕ್ಕೆ ಪ್ರೂಫ್ ಇದೆ ಸರ್, ನಾನು ಈಗ ತಂದಿಲ್ಲ, ನಾನು ಕಮೆಂಟ್ಗಳು ಓದಿದ್ದೀನಿ ಅಂತ ಅವ್ರು ಹೇಳಿದ್ರು ಕೂಡ ಮಾಧ್ಯಮದವ್ರಿಗೆ ಮರು ಪ್ರಶ್ನೆಯನ್ನು ಮಾಡಿ ನೀವು ಪ್ರೂಫ್ ಇಲ್ಲದೆ ಮಾಧ್ಯಮದವರು ಮಾತಾಡಬಾರ್ದು ಅಂತಲೂ ಕೂಡ ಹೇಳ್ತಾರೆ. ಅಷ್ಟೇ ಅಲ್ಲ, ನೀವು ಮಾಧ್ಯಮದವರ ಮುಂದೆ ಒಂದು ಥರ ಮಾತಾಡ್ತೀರಾ, ಜನಗಳು ಬಂದರೆ ಹಿಂದಿಲಿ ಮಾತಾಡ್ತೀರಂತೆ, ಸಾಕಷ್ಟು ನೀವೊಂಥರ ಆ್ಯಟಿಟ್ಯೂಡ್ ಗಾಯಿ ಥರ ಮಾತಾಡ್ತೀರಂತೆ ಅಂತ ಹೇಳ್ತಾರೆ. ನೀವು ಮಾಧ್ಯಮದ ಕಂಡ್ರೆ ಅಷ್ಟೊಂದು ಭಯನ ಅಂತ ಹೇಳೋದಕ್ಕೆ ಮಾಧ್ಯಮದ ಕಂಡ್ರೆ ನಾನು ಯಾಕೆ ಹೆದರಬೇಕು ಅಂತಲೂ ಕೂಡ drone prathap ಹೇಳ್ತಾರೆ. ಹಾಗಾದರೆ ನೀವು ನಿಜಕ್ಕೂ ನಿಮ್ಮದು ಇನ್ನೊಂದು ಮುಖನೇ ಇದೆಯಾ ಅಂತ ಹೇಳಿ ನನಗೂ ಅನಿಸುತ್ತೆ ಅಂದಾಗ ನೀವು ಅಂದ್ಕೊಂಡ್ರೆ ನಾನೇನು ಮಾಡೋದಕ್ಕೆ ಆಗಲ್ಲ. ನೀವು ಎಲ್ಲದಕ್ಕೂ ದಾಖಲೆ ಇಟ್ಕೊಂಡು ಮಾತಾಡಿದ್ರೆ ಮಾತಾಡಿ, ಇಲ್ಲ ಅಂತಂದರೆ ಸುಮ್ಮನೆ ನನಗೆ ಪ್ರಶ್ನೆಗಳನ್ನು ಕೇಳಬೇಡಿ ಅಂತೇಳಿ drone prathap ಮಾಧ್ಯಮದವರ ಮೇಲೆ ಗರಮಾದ ಘಟನೆ ಈಗ ನಡೆದಿದೆ. ಹಾಗಾದರೆ ನೀವೇನಂತೀರ? drone prathap ನಿಜಕ್ಕೂ ಕೂಡ 112 ದಿನ ನಾಟಕನೇ ಆಡಿದ್ದ.